मेरे सपनों की रानी कब आएगी तू, आए रानी कब आएगी तू, चलिया तू चलिया चलिया आ तो चलिया।
ಟೊಮೊಟೊ ರೇ ಟೊಮೊಟೊ, ಟೊಮೊಟೊ ಬೇಕೇನ್ರೇ ಟೊಮೊಟೊ? ಏ ಬೇಗನೆ ಬೇಗನೆ ಬಂದು ನಮ್ದು ತಗೊಳ್ರಿ. ಟೊಮೊಟೊ ರೇ ಟೊಮೊಟೊ. ಅರೆ ಅಲ್ಲ, ಈ ದಾಸುಂಡಿ ಊರಾಗ ತಿರ್ಗಿ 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 ನಮಗೆ ಬಹುತೇ ಸುಸ್ತಾಗ್ಬಿಟ್ಟೆ, ವ್ಯಾಪಾರಕ್ಕೆ ಬೇಜಾರ್ಗೆ ಏಡಿಸ್ಬಿಟ್ಟಿದೆ. ಅರೆ ಅಲ್ಲ, ಏನ್ ಮಾಡೋದು? ನಮ್ದು ಹೊಟ್ಟೆ ಇದೆ, ಎಲ್ಲಿ ಹೊಟ್ಟೆ ಕೇಳ್ಬೇಕಲ್ಲ. ಟೊಮೊಟೊ ಬೇಕೇನ್ರೇ ಟೊಮೊಟೊ? ಕೆಂಪು ಕೆಂಪು ಟೊಮೊಟೊ ರೇ, ದಪ್ಪ ದಪ್ಪ ಟೊಮೊಟೊ. ಅರೇ ನಮ್ದು ಹತ್ರ ಹುಳಿದು ಹುಳಿದು ಐತೆ ರೇ, ನಮ್ದು ಹತ್ರ ಜಾಮುಂದು ಜಾಮುಂದು ಐತೆ. ಬೇಗನೆ ಬೇಗನೆ ಬಂದು ನಮ್ದು ತಗೊಳ್ರಿ. ಆಂಟಿರ ಫಿಗರ್ಗಳ ನನ್ನ ಹತ್ತೂರಿನ ಮಾಜಿ ಡೌಗಲ, ಬೇಗನೆ ಬಂದು ನಮ್ದು ತಗೊಳ್ರಿ. ಬೇಳ್ಕರ್ರೆ ನಮ್ದು ಸಿಗಾಕಿಲ್ಲ. ಟೊಮೊಟೊ ರೇ ಟೊಮೊಟೊ.
ತಂಗಾಳಿ ಸೇವೆಗೆಂದು ಬರಲಾರೇನೆ ಬರಲಾರೇನೆ ಒಬ್ಬಳೆ ನಾನು ಎಂದು.
ತರಕಾರಿ ತರೋಣ ಅಂತ ಮಾರ್ಕೆಟ್ಗೆ ಹೋಗ್ತಾ ಇದ್ದೆ, ಅಲ್ಲಿವರೆಗೂ ಹೋಗೋದು ಯಾಕೆ? ಇಲ್ಲೇ ನಮ್ ಸಾಬಣ್ಣ ಇದಾನಲ್ಲ, ಇವನನ್ನೇ ಕೇಳೋಣ. ಹಲೋ, ಹೆಂಗಮ್ಮ ಟೊಮೊಟೊ?
ಓಯ್, ನಮ್ದು ಹತ್ರ ದೋ ನಮ್ಮನ್ ಮಾಲ್ ಐತೆ.
ಎರಡೆರಡು ತರ ಮಡಿಕೊಂಡು ಓಡಾಡ್ತಾ ಇದೀಯ ಅನ್ನು.
ಆ ಮೆತ್ ಮೆತ್ತಿರೋ ತಗೊಂಡ್ರೆ 20 ರೂಪಾಯಿ ಕೆಜಿ ಕೊಡ್ತಾವ್, ದಪ್ಪ ದಪ್ಪ ತಗೊಂಡ್ರೆ 25 ಕೆಜಿ ಕೊಡ್ತಾವ್.
ಮೊದ್ಲು ಹತ್ರ ಬಾ, ನಿಂದ್ ಹೆಂಗದೆ ಅಂತ ನೋಡ್ತೀನಿ.
ಅರೆ ಅಲ್ಲ ನಂದು
ಥೂ, ನಿನ್ನದಲ್ಲ, ನಿನ್ ಬುಟ್ಟಿಲಿರೋ ಟೊಮೆಟೊ ಹಣ್ಣು ನೋಡ್ತೀನಿ ಬಾ ಅಂದಿದ್ದು.
ಅರೆ ಹೆಂಗನು ಮಂತೆ ದೇಖೋ ದೇಖೋ ಮಾರ ಮಾಲ್.
ಹತ್ರ ಬಾ. ಇದೇನ್ ಸಾಬಿ, ನಿನ್ನವೆಲ್ಲ ಮೆತ್ಗಾಗೋಗ್ಬಿಟ್ಟವೆ.
ಏನ್ ಮಾಡೋದು, ನಮ್ದು ಹೋರೋರು ಕೇರ್ ಕೇರಿ ಸುತ್ತಿ ವ್ಯಾಪಾರ ಮಾಡುವಾಗ ನಿಮ್ಮಂತ ಹುಡುಗಿಯರು ಅಲ್ಲಿ ಕುಂತಿ ಮುಲಲಿ ಹಟ್ಟಿರು, ಅಲ್ಲಿ ಕುಂತಿ ಮುದ್ಗಿರು, ಮುಟ್ಟಿ ಈಚೆಗೆ ಮೆತ್ಗೆ ಮಾಡ್ಬಿಟ್ಟಾರ.
ಅದ್ಯಾಕೆ ಅಷ್ಟೊಂದು ಇಚ್ಕಿಸ್ಕೊಳಕ್ ಹೋದೆ?
ಅರೇ ನಿಮ್ದು ಈ ಚಿಂತೆಗೆ ಮಾಡಬೇಡಿ, ನಮ್ದು ರೇಟ್ನ ಕಮ್ಮಿಗೆ ಹಾಕೊಡ್ತಾವ.
ನಿಜವಾಗ್ಲು?
ಆ
ಆಯ್ತಾಯ್ತು, ವ್ಯಾಪಾರ ಮಾಡೋಣಂತೆ. ಅದ್ ಸರಿ, ನಿನ್ನ ಹೆಸರೇನು?
ಮೇರಾ ನಮ್ ಕಾಸಿನ್ ಸಾಬ್ ಅಂತ, ನಿಮ್ದು ನಮ್ ಕ್ಯಾರೇ?
ನನ್ನ ಹೆಸರು ಚೆನ್ನಮ್ಮ ಅಂತ. ಆದ್ರೆ ಹುಡುಗರೆಲ್ಲ ಪ್ರೀತಿಯಿಂದ ಚೆನ್ನಿ ಚೆನ್ನಿ ಅಂತ ಕರೀತಾರೆ.
ಅರೆ ಅಲ್ಲ, ಅರೇ ನಿಮ್ದು ನಮ್ ಭೂತ್ ಹೆಚ್ಚಾಗೆ ಐತೆ.
ಸಾಬಿ, ನಿಂದು ಅಷ್ಟೇ ತುಂಬಾ ಚೆನ್ನಾಗದೆ ಹೆಸರು.
ಏನು? ಅರೇ ನಿಮ್ದು ಆಗೈತಾ?
ಈಗ ನಿಮ್ಮ ಹೆಸರು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ದೀನಲ್ವಾ, ಮತ್ತೆ ಟೊಮೊಟೊ ಹಣ್ಣ ಸ್ವಲ್ಪ ಕಮ್ಮಿಗೆ ಹಾಕೊಡಿ.
ಅರೇ ಕಮ್ಮಿಗೆ ಯಾಕೆ ಕೊಡ್ತೀನಿ ತಗೋ ಚೆನ್ನಾಗ.
ತೆಗ್ದೊಂದ್ ಬಿಟ್ಟ ಅಂತಂದ್ರೆ ಉದ್ರಬಾರ್ದೆಲ್ಲ ಇಲ್ಲೇ ಉದ್ರೋಗ್ಬಿಡ್ಬೇಕು ಮಗ್ನೆ.
ಅರೇ ನಮ್ದು ಏನ್ ತಪ್ಪ ಮಾಡಿದ್ರೆ ಸಿಟ್ಕೆ ಬರ್ತಾವ್.
ಲೋ ಚೆನ್ನಕ್ಕ ಅಂತ ಕರಿತಾ ಇದೆಯಲ್ಲ, ಲೇ ನೀನ್ ಯಾವಾಗ್ಲೂ ಹುಟ್ಟಿದ್ದೆ ನನ್ ಪಕ್ಕ. ಅಕ್ಕ ಗಿಕ್ಕ ಅನ್ನೋದನ್ನೆಲ್ಲ ನನ್ನ ಹತ್ರ ಇಟ್ಕೋಬೇಡ, ಚೆನ್ನಿ ಚೆನ್ನಿ ಅಂತ ಕರಿ.
ಆಯ್ತು ಬಿಡ್ರಿ, ಇನ್ಮೇಲೆ ಹಂಗೆ ಕರಿತೀನಿ. ಚೇನಿ ಚೇನಿ, ನಿಮ್ದಕ್ಕೆ ಸಾಧ್ಯ ಆಗೈತಾ?
ಇಲ್ಲ ಕಾಸಿಂ, ನಾನು ಇನ್ನೂ ಮಾಡ್ಕೊಂಡಿಲ್ಲ.
ಅರೆ ಅಲ್ಲ, ಈ ಹುಡುಗಿನ ನಮ್ದಕ್ಕೆ ಸೆಟ್ ಮಾಡ್ಕೊಟ್ಬಿಟ್ರೆ ಏಕ್ ಸಲ ಮಾಡ್ತಾವ್.
ಇದೇನು ಮದ್ವೆ ಆಗಿಲ್ಲ ಅಂದ ತಕ್ಷಣ ಇದು ಗರಡ್ಗಂಬ ನಿಂತ್ಕೊಂಡಂಗೆ ನಿಂತ್ಕೊಬಿಡ್ತಲ್ಲ ಇದು. ಯಾವ್ದೋ ನರ ವೀಕ್ ಇರ್ಬೇಕು ಅಂತ ಕಾಣ್ತದೆ. ಏನ್ ಯೋಚನೆ ಮಾಡ್ತಾ ಇದೀಯಾ?
ಏನಿಲ್ಲ ಚೇನಿ, ನಿಮ್ದು ಹಂದವ ಚಂದವ ನೋಡ್ತಾ ಇದ್ರೆ ನಮ್ದು ನರ ನಾಡಿ ಎಲ್ಲ ಜುಮ್ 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 ಅಂತವ.
ಲೋ, ನಿನ್ ಬಾಡಿಲೂ ನರ ಇದ್ದಾವಲ್ಲ?
ಡೌಟ ಚೇನಿ, ಬೇಡ ಬಿಡು, ಆಮೇಲೆ ಹೇಳ್ತೀನಿ. ನಮ್ದು ನಿಮ್ದು ಒಂದಾಗ್ಬಿಟ್ರೆ ನಮ್ದೆಲ್ಲ ನಿಮ್ದೆ. ಆ
ಏನ್ ನಿಂದೆಲ್ಲ ನಂದೆ?
ಹಣ್ಣು ಹಣ್ಣು
ಆ ಅಣ್ಣ ಹೆಂಗಿದ್ರು ಸಾಬಿ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಾವನೆ, ನೋಡಿದ್ರೆ ಅದು ಇದು ಮಾರಿ ಜಾಸ್ತಿ ದುಡ್ಡಿಟ್ಟಿರಂಗೆ ಕಾಣ್ತಾವನೆ. ಏನಿದ್ದದೋ ಏನಿಲ್ವೋ ಅದರಲ್ಲಿ ಇರ್ಲಿ, ಇರೋದನ್ನೆಲ್ಲ ಕಿತ್ಕೊಂಡು ನುಣ್ಣಗೆ ಮಾಡಿ ಕಳಿಸ್ಬಿಡ್ಬೇಕು ಇವನ್ನ.
ಏನ್ ಚೇನಿ ಬಾಳ ವಿಚಾರಿಗೆ ಮಾಡ್ತಾವ್.
ಏನಿಲ್ಲ ಕಾಸಿಂ, ನೀನು ನೋಡಿದ ತಕ್ಷಣ ನನಗೂ ಅದೇ
ಏನು?
ಪ್ರೀತಿ ಬಂದ್ಬಿಡ್ತು ಅಂತ ಹೇಳಿದೆ.
ಅಯ್ಯೋ, ಮತ್ತೆ ತಡ, ಶುರು ಮಾಡು ನಿನ್ನ ಗಾನ.
ಆ ಆ
ಕುಂತು ನೋಡಕತ್ತಾರೆ ದಾಸನದೊಡ್ಡಿ ಜನ, ತಣಿಸವರವರ ಮನ.
ಆ ನೀನ್ ಜಾಸ್ತಿ ಎಳ್ಕೋಬೇಡ ನೀನು, ನನಗೆ ಭಯವಾಯ್ತದೆ.
है किसी से प्यार किया? कभी किसी।